ಮತ್ತ ಅದಾದ್ಮೇಲೆ ಎಷ್ಟು ಸದ್ಲೆ ಹೂ ತಂದು ಕೊಟ್ಟನಿ?
ಯಾ ಕೈಯಾಗ ಹೂ ತಂದ್ ಕೊಟ್ಟಿ ಹೇಳ? ಥೂ ನಿನ್ ಜನ್ಮಕ್ಕ.
ಹೋಗ್ ಹೋಗ್ ಮಲ್ಲಿ, ಇದನ್ನ ನಿನಗೆ ಹೇಳಿದ್ರೆ ಅರ್ಥ ಆಗಲ್ಲ. ಆ ಡಾಕ್ಟರ್ ಕೈನ ದಯನ್ ಮುಗಳಗ್ ಸಿಕ್ಸಿದ್ರ ನಿನ್ ಕೈ ನನಗ್ ಸಿಕ್ತೈತಿ. ಥು. ಲೇ ಡಾಕ್ಟ್ರ, ಅವತ್ತೇನ ಊರಿಗೆ ಫಸ್ಟ್ ಟೈಮ್ ಬಂದಿ ಅಂತ ಸುಮ್ ಬಿಟ್ಟಿದ್ದೆ. ಹ, ಇನ್ಮೇಲೆ ಐತ್ ನೋಡ್ಲೆ ಮಗನ ನಿನಗೆ.
ಲೇ ಕಂಪೌಂಡ್ರ, ದೌಡ್ ದೌಡ್ ಬಾರ್ಲಿ, ಬ್ಯಾಗ್ ತಂಬ ಅದನ್ನ ಎಷ್ಟೊತ್ ಮಾಡ್ತಿ?
ಏನ್ರಿ ಡಾಕ್ಟ್ರ, ನಿಮ್ಮ ಕೈಗುಣ ಚಲೋ ಐತಿ ಅಂತಂದು ಇಡೀ ಊರಾಗ ಹೇಳ್ತಾರ. ಕಾಲ್ ಬ್ಯಾನಿ ಬಾಯ್ ಬ್ಯಾನಿ ಎಲ್ಲವೂ ಆರಾಮ್ ಮಾಡ್ತೀರಂತ. ಆದ್ರೆ ನಮ್ಮ ಆಕಳನ ಕಟ್ಟೋಲ್ದು ಏನೋ ಮಿಸ್ಟೇಕ್ ಮಾಡಿರಿ ಅನಿಸ್ತತ್ ನನಗೆ.
ರೀ ಏನ್ ಮಾತಾಡಕ್ತೀರಿ ನೀವು? ನಾನಾ ಗೂಳಿ ಹೋರಿ ನಾನಾ ಕಡ್ತಾನೆ ಅನ್ನಂಗ್ ಮಾತಾಡ್ತೀರಲ್ರಿ ನೀವು.
ಛೇ, ಹಂಗಲ್ರಿ ನಾ ಹೇಳಿದ್ದೆ. ಟ್ಯೂಬ್ನಾಗ ಏನಾರ ಮಿಸ್ಟೇಕ್ ಆಗಿತ್ತನ ಅಂತ ನಾ ಅಂತಾನಿ, ಏನಾದ್ರೂ ಸೀರಿಯಸ್ ಆಗಿ ತಗೊಂತೀರಪ್ಪ ನೀವು.
ಮತ್ತ ಬುಡಕ್ಕ ಬಂದ್ ಕೈ ಹಾಕಿದ್ರಿ ಹೆಂಗ್ ಹೇಳ್ರಿ? ನಂದ್ ಬೇರೇನು ಸರ್ವಿಸ್ ಆಗಿಲ್ರಿ. ಈ ಊರಾಗ ಕೆಟ್ಟ ಹೆಸರು ತರ್ತಿದ್ರಲ್ರಿ ನನಗೆ.
ಏ ಹೋಲ್ ಬಿಡ್ರಿ, ತಪ್ಪಾಗೈತಿ.
ಅಲ್ರಿ, ನಾನು ಅವತ್ತು ಹೇಳಿ ನಿಮಗೆ, ನಿಮ್ಮ ಆಕಳ ಇನ್ನು ಚಚ್ಚಲ್ಕರ ಒಂದ ಸರಿ ಕಟ್ಟೋದು ಭಾಳ ಡೌಟ್ ಅಂತ ಅಂತಂದು. ಹಂಗ ಒಂದ ಸಲ ಹುಯ್ ಅಂತೀರಿ, ಒಂದ್ ಸ್ವಲ್ಪ ದಿವಸ ಕಾದ್ ನೋಡ್ಬೇಕ್ರಿ. ಅಷ್ಟು ಅವಸರ ಐತಿ ಅಂದ್ರ ಯಾವ್ದ್ರ ಹೋರಿ ಜೊತೆ ಕಟ್ಟಿಸ್ರಿ ಅಂತಂದು ಹೇಳೇನಿಲ್ರಿ ನಿಮಗೆ ನಾನು.
ಹೋಲ್ ಬಿಡ್ರಿ, ಮತ್ತೊಂದು ವರ್ಷ ಕಟ್ಟೋಲ್ದಕ್ಕ. ಆದ್ರ ನೀವ ಕಟ್ರಿ, ಅಂದ್ರ ನೀವ ಟ್ಯೂಬ್ ಹಾಕಿ ಕಟ್ಟಿಸ್ರಿ ಅಂತಂದ್ಯ.
ಸರಿ ಸರಿ ರೀ.
ಏ ಡಾಕ್ಟ್ರ, ನೀವು ಭಾಳ ಶಾಣೆ ಇದ್ರಿ ಬಿಡ್ರಿ.
ಅದು ನಿಮಗೂ ಗೊತ್ತಾತೇನ್ರಿ?
ಮತ್ತೆ ಯಾರ್ಯಾರು ಗೊತ್ತೈತ್ರಿ?
ನಿಮ್ಮ ಊರಾಗ ನಾನು ಎಷ್ಟು ದನ ಕೈ ಇಟ್ಟಾನಲ್ರಿ, ಅವಕ್ಕೆಲ್ಲವಕ್ಕೂ ಗೊತ್ತ್ರಿ ನಾನು ಭಾಳ ಶಾಣೆ ಅದನಿ ಅಂತ.
ನಮ್ಮ ಊರಿಗೆ ನೀವು ಬಂದಿದ್ದಕ್ಕ ನಾವು ಭಾಳ ಪುಣ್ಯ ಮಾಡೇವ್ ನೋಡ್ರಿ.
ನಾವು ಅಷ್ಟ ಬಿಡ್ರಿ, ಇಂಥ ಚೊಲ್ ಚಲೋ ಹುಡುಗಿರ ದೂರಿ ಬಂದದ್ದು ನಾನು ಭಾಳ ಪುಣ್ಯ ಮಾಡೇನಿ.
ಏನಂದ್ರಿ?
ನಾನು ಅಷ್ಟೇ ರೀ, ನಾನು ಭಾಳ ಪುಣ್ಯ ಮಾಡೇ ನೋಡ್ರಿ ನಿಮ್ಮ ಊರಿಗೆ ಬಂದು.
ಸರಿ ತಗೋರಿ, ನಮ್ಮ ಮನೆ ಕಡೆಗೆ ಬಂದ್ರ ಮನೆ ಕಡೆಗೆ ಬಂದ್ ಹೋರಿ, ನಾನು ನಿನ್ ಬರ್ತಾನೆ.
ನಂದ ಅದ ಕೆಲಸ ತಗರಿ ಇನ್ಮೇಲೆ. ನಿಮ್ಮ ಓಣಿಗೆ ಜಾಸ್ತಿ ಬರೋದು, ನಿಮ್ಮ ಓಣ್ಯಾಗ ನಮ್ಮ ಕೆಲಸ ಜಾಸ್ತಿ ಇರೋದು. ಹ್ಞೂ ಲೇ ಕಂಪೌಂಡ್ರ ಬಾರ್ಲೆ, ದೌಡ್ ದೌಡ್ ಎಷ್ಟೊತ್ತು ಮಾಡ್ತಿ? ಹ್ಞೂ ಪ್ಯಾಕ್ ಮಾಡ್ಕ. ಬರೀ ಮನೆ ಮನೆಗೆ ಅಡ್ಡಾಡ್ದಾತಲ್ಲ ನಮ್ದು. ನಿಮ್ಮೂರಾಗ ಯಾರು ದವಾಖಾನೆ ಹೊಡ್ಕೊಂಬರ್ಲ ನಾ ಹಾಕ್ಲನ ಬಾ. ಈ ಊರಾಗ ಕಾಲ್ ಬ್ಯಾನಿ ಬಾಯಿ ಬ್ಯಾನಿ ಬಂದ್ ಬಂದು ನಾವು ಮನೆ ಮನೆ ಹೋಗಿ ಇಂಜೆಕ್ಷನ್ ಮಾಡಂಗೈತೆ ಎಲ್ಲ ದನಕ್ಕೆ. ಹಾಂ
ಏನ್ರಿ ಡಾಕ್ಟ್ರ, ಊರ ನಿಮ್ದು ಭಾಳ ಚಿಗರ ಕುಂದತ್ತಂತ?
ಏ ಚಿಗರಕ್ ನಾನು ಗಿಡ ಮರನ ಏನ್ ಮಾತಾಡ್ತೀಯೋ ಹುಚ್ಚ?
ಇದು ಭಾಳ ಒಳ್ಳೇದಲ್ಲ ನೋಡ್ರಿ. ಮತ್ತ
ಯಾವ್ದು ಚಿಗರದ?
ಅವತ್ ನೀನು ಟೆಂಪೋದಿಂದ ಇಳ್ದಾಗ ನಿನ್ ಮೇಲೆ ಒಂದ್ ಕಣ್ಣು ಇಡ್ಬೇಕು ಅನ್ಕಂದೆ, ಆದ್ರ ನನ್ ಲಕ್ಷಕ್ ಬರ್ಲಿಲ್ಲ.
ಹೇ ಲಕ್ಷಕ್ಕೆ ಬರಿಲ್ಲ ಅಂದ್ರೆ ಏನಾತ, ಕೋಟಿಗೆ ಆದ್ರೂ ಬರ್ಬೇಕಿತ್ತಲ್ಲ.
ನನ್ ಮಾತು ನಿನ್ ಕಾಮಿಡಿ ಹಚ್ಚ ಕುಂತವಲ್ಲ.
ಏ ಚ ಚ ಚ ನಿನ್ನ ಮಾತಲ್ಲೋ ನೀನ ಕಾಮಿಡಿ ತರ ಕಾಣಕತ್ತಿ ನೋಡು.
ನೀನ್ ಬೇರೆ ಊರಿಂದ ಬಂದು ನಮ್ಮೂರಾಗ ನನ್ ಕಾಮಿಡಿ ಪೀಸ್ ಮಾಡಕ್ ಕುಂತಿ ಏನ?
ಲೇ ಕ್ಯಾಪ್ ನನ್ನ ಮಗನ, ನಿನಗೆ ಅವಾಗಿಂದಾನೆ ಹೇಳಕ್ತಾನೆ, ನಿಂಗೇನು ಕನ್ನಡ ಅರ್ಥ ಆಗಲ್ಲನ? ಮಂಗ್ ನನ್ನ ಮಗನ, ಹೋಗಿ ಒಂದೆರಡು ಚಾ ತಾಂಬ ಹೋಗು.
ಇರ್ಲಿ ಇರ್ಲಿ, ಎಷ್ಟು ರೀತಿ ಊರಿ ಒಂದ್ ಕೈ ನೋಡ್ಕೊಂಡ್ ಬಿಡ್ತಾನ ನಿನ್ನ.
ಉರಿಯ ಬೆಂಕಿ ಏನ್ ನೋಡ್ತೀಯೋ, ಕಣ್ಣು ಸುಟ್ಟೋಕೋ. ಹಾ ರೀ ಬರ್ರಿ, ಕೆಪ್ಪಗೆ ಚಾ ತರ ಕಡೆನೆ ಚಾ ಕುಡ್ದಂತ ಬರ್ರಿ.
ಚಾ ಕುಡಿಸ್ತಾನ ಮಗನ ಸದ್ಯದ್ರಾಗ ನಿನಗ.
Okay, all the best.
ಏನ ಹೇಳಿದ್ರಲ್ರಿ, ನಾ ದೂರ ಇದ್ದೆ, ಏನು ಕೇಳಿಲ್ಲ.
ಏನಿಲ್ಲ, ಅವ ಈಗ ಬಂದದಲ್ಲ, ಅವನಿಗೆ ಸನ್ಮಾನ ಮಾಡ್ಬೇಕತ್ತ, ಹೂವಿನ ಮಾಲೆ ತಾಂಬರ ಕಂಪೌಂಡ್ರ ಅಂದೆ.
ಹೌದೇನ್ರಿ? ಹಂಗಾರೆ ತರ್ದಂತಲ್ರಿ ದವಾಖಾನೆ ಫಂಡ್ನ್ಯಾಗ.
ಏ ಬಾರ್ ಬಾರ್ ಬಾರೋ, ಅವನಿಗೆ ಈ ಜಾಗದಾಗ ಸನ್ಮಾನ ಮಾಡ್ಸ್ಕೊಳಂಗಿಲ್ಲ ಅಂತವ, ಬೇರೆ ಜಾಗದಾಗ ಮಾಡ್ಸ್ಕೊಂತಾನಂತ ಹೋದ. ನಡಿ.
ಯಪ್ಪ ದೇವ್ರೆ. ಓ ನಮಸ್ಕಾರ ಡಾಕ್ಟ್ರ, ಬರ್ರಿ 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 ಬರ್ರಿ. ಯಾಕೆ ನೋಡ್ರಪ್ಪ ನಮ್ಮ ಮಕ್ಳ ಒಡ ಕೊಡ ಕುಚ್ಕೊಳಕತ್ತ ಬಿಟ್ಟೈತ್ರಪ್ಪ.
ಏನ್ ಸೊಪ್ಪೆ ಹಾಕಿದ್ರಿ ಯಜಮಾನ್ರ?
ಗೊಂಜಾಳ ಸೊಪ್ಪು ಹಾಕಿದ್ರಪ್ಪ,
ಹಸೆದ ಒಣೆದ?
ಹಸಿದ್ ಹಾಕಿದ್ರಿ.
ಹುಳ ಏನ್ರ ಇದ್ವೇನು ಅದ್ರಾಗ?
ಹ್ಞೂ ರೀ, ಸ್ವಲ್ಪ ಏನೋ ಹುಳ ಬಂದಂಗೆ ಆಗೈತ್ರಪ್ಪ ಅದು.
ತಿಳಿತೈತಿ ಇಲ್ರಿ ನಿಮಗೆ? ರೋಗ ಬಂದದ್ದು ಹುಳ ಹಾಕ್ತಿದ್ದು ಸೊಪ್ಪೆ ಹಾಕ್ತಾರೇನ್ರಿ ದನಕ್ಕೆ ಯಾರ? ನೀವು ಕೊಳಸದ್ ಬಾಳೆಹಣ್ಣು ಏನ್ರ ಕೊಟ್ಟು ತಿಂತೀರೇನ್ರಿ?
ಹಾಂ, ತಿನ್ನಂಗಿಲ್ಲ ರೀ.
ಅದಕ್ಕೆ ಸ್ವಲ್ಪ ಫುಡ್ ಪಾಯ್ಸನ್ ಆಗೋ ಶಕ ಐತಿ, ಅದಕ್ಕೆ ಹೊಟ್ಟೆ ಬಗ್ತೈತಿ, ದವಾಖಾನೆ ಹಿಡ್ಕೊಂಬರ್ರಿ, ಗ್ಲುಕೋಸ್ ಹಚ್ತಾನೆ. ಹಾ ಲೇ ಕಂಪೌಂಡ್ರ, ಆ ದನಿಗೆ ಗುಳಿಗೆ ಕೊಟ್ಟು ಬಂದೇನ್ಲೇ?
ಸರಿ ರೀ.
ಲೇ ಕಂಪೌಂಡ್ರ, ಹುಳ ಇದ್ದು ಸೊಪ್ಪಿ ತಿನ್ನಿಸ್ತಾರ, ಎತ್ತು ಉಚ್ಕೊಂತತಿ ಎಮ್ಮೆ ಉಚ್ಕೊಂತತಿ ಅಂತಾರ, ಏನ್ ಅದಾರ್ಲಿ ಅವ್ರು? ಏನ್ರಿ ಮೇಡಮರ ಈ ಕಡೆ ಹೊಂಟೀರಿ?
ನಿಮ್ಮನ್ನ ನೋಡಾಕ ಹೊಂಟಿದ್ದೆ ರೀ. ಅದು ನಿಮ್ಮನ್ನ ನೋಡ್ಕೊಂಡು ಕಾಲೇಜಿಗೆ ಹೋಗೋಣ ಅಂತ.
ನನ್ನ ಕನಸು ಮನಸ್ನಾಗ ಅನ್ಕಂದದಲ್ಲ, ಈ ಥರ ಹುಡುಗಿಯರು ನನ್ನ ಹುಡ್ಕೊಂಡ್ ಬರ್ತಾರ ಅಂತಂದು.
ಹಂಗಾದ್ರ ಅದರರ್ಥ ಏನಿರ್ಬೋದು ಹೇಳ್ರಿ?
ನಿಮ್ಮ ಮಕ್ಳಿಗೆ ಏನ್ರ ಆಗಿರ್ಬೇಕು ಬಿಡ್ರಿ, ಅದಕ್ಕೆ ನಮ್ಮನ್ನ ಕರ್ಕೊಂಡು ಹೋಗಿ ಬಂದಿರ್ಬೇಕು. ಮತ್ತೇನೈತ್ರಿ?
ಅದಕ್ಕಲ್ರಿ, ನನ್ನ ಮನ್ಸಿಗಾಗೈತಿ.
ಏನು ಮಾತಾಡಕ್ತೀರಿ? ನಾನು ಮನ್ಸಿನ ಡಾಕ್ಟ್ರ್ ಅಲ್ಲ, ದನಿನ ಡಾಕ್ಟ್ರ್ ಅದಾನೆ.
ಅದು ನನಗೂ ಗೊತ್ತ್ರಿ. ಸುತ್ತಿ ಬಳಸಿ ಹೇಳೋದ್ಕಿಂತ ಡೈರೆಕ್ಟಾಗೆ ಹೇಳ್ತೀನಿ ರೀ. I love you ರೀ.
ರೀ ನಿಂತ್ಕೊರಿ ಇಲ್ಲಿ. ಲೇ ಕಂಪೌಂಡ್ರ, ಅವತ್ತೇನೋ ಹೇಳಿದ್ದರಲ್ಲಿ, ಆಕೆ ಹಿಂದೆ ಹೋದ್ರ ನನ್ನ ಜೀವನ ಹಾಳಾಕತಿ, ಆಕೆ ನನ್ನ ಕೈ ಸಿಗಲ್ಲ ಅಂದಿದ್ದಲ್ಲ, ನೋಡ್ ಮಗನ ಇವತ್ತ ಆಕೆ ಬಂದು ನನಗೆ ಪ್ರಪೋಸ್ ಮಾಡ್ಯಾಳ. ಹಾಂ, ಹೆಂಗೆ ನನ್ನ ಹವಾ
ಅದಕ್ಕೆ ಅಂದಿರಿ ನಾ ನಿಮ್ಮ ಮೈಯಾಗ ಎಲ್ಲೇ ಮಚ್ಚ ಐತಂತಂದು.
ಮಚ್ಚಲ್ಲಲ್ಲಿ ಎಲ್ಲರಿಗೆ ಮ್ಯಾಚ್ ಆಗೋ ಥರ ಮನಸ್ಸೈತಿ.
ಮತ್ತು ಮುಂದೇನ್ರಿ ಈಗ?
ಹಾಂ, ಮುಂದೆ ದನಿನ್ ಡಾಕ್ಟ್ರ್ ಅಲ್ಲ, ಲವ್ ಡಾಕ್ಟರ್.
ಬಾ.
ಲೇ ರಂಗ, ಅಡ್ಕೆ ಲೇಕಂತೇನ್ಲೇ?
ಇಲ್ರಿ ಅಲ್ರಿ.
ಹೌದು, ಮೊನ್ನೆ ನಿಮ್ಮಪ್ಪ ಆಕಳ ಹರ್ಸ್ಕೊಂಡು ಹೋಗಿದ್ನಲ್ಲ ನಮ್ಮ ಹುರಿ ಹತ್ರ, ಕಟ್ಟೈತನ್ಲೇ?
ಹಾಂ.
ಕಟ್ಟೈತೆ. ಭಾರಿ ಒಳ್ಳೆ ಹುಷಾರು ಹೇಳಿದ್ ನೋಡಿ.
ನೀವೇನ್ರಿ ಇಲ್ಲಿ ಕುತ್ಕೊಂಡ್ ಸಣ್ಣ ಮಕ್ಳು ಕೊಟ್ಟಾಗ ಅಡ್ಕೆ ಲೆಕ್ಕಿನ ಕುಂತಿರಲ್ರಿ? ಅಲ್ಲಿ ನೋಡಿದ್ರ ಡಾಕ್ಟ್ರ್ ಊರಾಗ ನಿಮ್ ತಾಕತ್ತ ಕಳೆಯ ಕುಂತಾನ.
ಏನ್ ಹೇಳಾಕತ್ತೀವೋ ಮಾರಾಯ ನೀನ?
ಮತ್ತಿನ್ನೇನ್ರಿ, ಊರಾಗಿರೋ ಎಲ್ಲ ಆಕಳಿಗೆ ಅವನ ಟೂಬ್ ಹಾಕಿ ಗಬ್ ಮಾಡ್ಸಾಕ ಕುಂತಾನ.
ಹಾ, ಏನ್ ಹೇಳಾಕತ್ತಿಲಿ?
ಹ್ಞೂ ರೀ, ಆ ರಂಗಪ್ಪನ ಆಕಳಿಗೆ ಟೂಬ್ ಹಾಕಿ ಗಬ್ ಮಾಡೇ ಮಾಡ್ತೇನೆ ಅಂದಾನಂತ್ರಿ ಅವ. ಅಷ್ಟ ಅಲ್ರಿ, ಬೇರೆ ಎರಡು ಆಕಳಿಗೆ ಹಂಗ ಮಾಡ್ಯಾನಂತ.
ಇನ್ನು ಯಾವಾರ ಗಬ್ಬಾಗ್ಯಾವನ ಹಂಗಂದ್ರ?
ಗೊತ್ತಿಲ್ರಿ.
ಹಾ, ಮತ್ತ ಅದನ್ನ ಹೇಳ, ಆ ಡಾಕ್ಟರ್ ಹಂಗ ಮಾಡವಲ್ಲಲ್ಲಿ. ಯಾಕಂದ್ರ ಅವ ನನ್ನ ಜೊತೆ ಕೈ ಕೈ ವಿಲಾಸನ. ನಿನಗ್ ಗೊತ್ತಿಲ್ಲ ಅಷ್ಟ, ಅವ ಟೂಬ್ ಆಗ್ತಾನ, ಆದ್ರ ಗಬ್ಬಾಗಲ್ಲ ಅವು ಅಷ್ಟೇ.
ಅದು ಹೋಗ್ಲಿ ಬಿಡ್ರಿ, ನಿಮ್ ಮಗಳ ಜೊತೆ ಮಾತಾಡ್ಕೊಂತ ನಿಂತದ್ದು ನಾನ ಕಣ್ಣಾರ ನೋಡೇನಿ.
ಮಾತಾಡ್ಲಿ ಬಿಡು, ಏನಾಕತಿ?
ಏನಾಕತಿ ಅಂತೀರಲ್ರಿ?
ಹೋಗ್ಲಿ ಬಿಡು ತಮ್ಮ, ನೀನ್ಯಾಕ ಅವನ ಮೇಲೆ ಅಷ್ಟು ರೊಚ್ಚಿಗೆದ್ದಿ? ನನ್ನ ಮೇಲೆ ಅಭಿಮಾನ ಇದ್ದಿದ್ದು ಬಾಳ ಒಳ್ಳೇದಾತು, ಇರ್ಲಿ ಬಿಡು.
ಗೌಡ್ರ, ಒಂದಲ್ದ ಒಮ್ಮೆ ಆ ಡಾಕ್ಟರ್ ನಿಮ್ಗೆ ಮುಳ್ಳಕನ, ಅವಾಗ ನೋಡುವಂತ್ರಿ ನಾನು ಏನ್ ಹೇಳ್ದೆ ಅಂತ. ಅವಾಗ
ಅವ ಮುಳ್ಳಾದಾಗ ಆ ಮುಳ್ಳು ಹೆಂಗ್ ಮುರಿಬೇಕು ಅಂತ ಈ ಗೌಡ್ಗ ಗೊತ್ತೈತಿ.
ಇಷ್ಟ್ರ ಮೇಲೆ ನಿಮ್ ಇಷ್ಟ ರೀ, ನಾನು ಹೇಳೋದ್ ಹೇಳೇನಿ.
ಯಜಮಾನ್ರ, ದನಿಗೆ ಕಾಲ್ ಬೆನಿ ಬಾಯಿ ಬೆನಿ ಬರಾಕ್ತಾವ, ಸ್ವಲ್ಪ ಚಲೋತ್ನಾಗ ನೋಡ್ಕೇರಿ ದನನ. ಹಂಗ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳ್ರಿ, ಸ್ವಲ್ಪ ಹಕ್ಕಿ ಪಕ್ಕಿ ಸ್ವಚ್ಛ ಇಡ್ಕರ್ರಿ. ಹಾ ಹಾ ಬರ್ತಾನೆ.
ಹಲೋ ಮಿಸ್ಟರ್ ದನಿನ್ ಡಾಕ್ಟ್ರ,
ಹಾ ಹೇಳ್ರಿ ಗೌಡ್ರ ಮಗಳ, ಏನ?
ನಾ ನಿಮ್ಮನ್ನ ಲವ್ ಮಾಡಾಕತ್ತೇನಂತ ಹೇಳಿದ್ನೇ ಇಲ್ಲ ಅವತ್ತು.
ಹಾ ಹೇಳಿ ಅಲ್ಲ, ಯಾಕ ನನ್ನ ನೀ ಒಂಥರ ಕೆಪ್ಪ ನನ್ನ ಮಗನ ಅಂತ ಮಾಡಿದ್ಯೋ ಅಥವಾ ನಿನ್ನ ಬಗ್ಗೆ ನಿನಗೆ ಡೌಟ್ ಐತೆ?
ಹೇಳಿದ್ರು ಯಾಕೋ ಬ್ಯಾರೆ ಬೇರೆ ಜೊತೆ ಮಾತಾಡಂಗ್ ಕಾಣ್ತತಿ.
ನಾನೊಂಥರ ಸಮಾಜ ಸೇವಕ, ಹಂಗಾಗಿ ಸಾಮಾನ್ಯವಾಗಿ ಎಲ್ಲರ ಜೊತೆ ಮಾತಾಡ್ತೇನೆ ನಾನು.
ಸಾಮಾನ್ಯವಾಗಿ ಮಾತಾಡ ನಡಿತತಿ, ಆದ್ರ ಎಲ್ಲಾ ಹುಡುಗಿರ ಜೊತೆಗೆ ನನ್ ಸಮನಾಗ ಮಾತಾಡಕ್ ಹೋಗ್ಬೇಡ.
ಓ ಅಗ್ರಿಮೆಂಟು.
ನಮ್ ವ್ಯವಹಾರನ ಹಂಗ.
ನೋಡ್ ಗೌಡ್ರ ಮಗಳ,
ಡಾಕ್ಟ್ರ ಮಲ್ಲಿ ಅನ್ನ ಸಾಕ್.
ನೋಡ್ರಿ ಮಲ್ಲಿ, ನಾನು ಮೆಲ್ಲಗೆ ಹಿಂಗ ಊರು ತುಂಬ ಮಯಾನ, ಹಂಗಿದ್ರ ನನ್ನ ಜೊತೆ ಜರ್ನಿ ಮಾಡು.
ನೀ ನನ್ನ ಅವತ್ತು ನಡ ಓಣ್ಯಾಗ ಮಾತಾಡ್ಸ್ದಾಗ ಅನ್ಕಂಡೆ ನೀ ಸಾಮಾನ್ಯ ಅಸಾಮಿ ಅಲ್ಲ ಅಂತಂದು. ಇರ್ಲಿ ಬಿಡು, ನನ್ನ ಕ್ಯಾರೆಕ್ಟರ್ಗೆ ನಿನ್ನಂತಾರೆ ಸೂಟ್ ಆಗೋದು. ನಟ್ಟು ಬೋಲ್ಟು ಎಲ್ ಟೈಟ್ ಮಾಡ್ಬೇಕನ್ನೋದು ನನಗೆ ಗೊತ್ತೈತಿ, ನೀ ಆರಾಮಾಗಿರು, ನಾ ಎಲ್ಲಾ ನೋಡ್ಕೋತೇನೆ.
ಓಕೆ, ಆಲ್ the best, ಒಳ್ಳೇದಾಗ್ಲಿ ಮಲ್ಲಿ.
ಏನು ಬಿಡ್ರಿ ಡಾಕ್ಟ್ರ, ಒಂದು ಕ್ಷಣಕ್ಕೆ ಕಾಡ್ಗಿಚ್ಚ ಹತ್ತಿಸ್ಬಿಟ್ಲು. ಆದ್ರೆ ನೀವು ಮಳೆನ ಸುರಿಸ್ಬಿಟ್ರಿ ಬಿಡ್ರಿ.
ಹಾಂ ನಡಿ ನಡಿ.
ಏನ್ವಾ ನಾಗವ್ವ, ಏನ್ ಮಾಡಾಕತ್ತಿ?
ಏ ಬಾರ ಮಲ್ಲಿ, ಬರ್ಲು ಚಿತ್ತವಾ ಬರ್ಲ್ ಕಟ ಹತ್ತಿದ್ದೆ ನೋಡು.
ಎಲ್ಲಿ ಹೋಗ್ಯಾಳವ ನಿನ್ ಮಗಳು?
ಗುಡಿಗೆ ಹೋಗಿ ಬರ್ತೇನೆ ಅಂತ ಹೋಗ್ಯಾಳ, ಇನ್ನೂ ಬಂದಿಲ್ಲ ನೋಡು.
ಗುಡಿಗೆ ಹೋದ್ಲ ಇಲ್ಲ ಎಲ್ಲಾರ ನೆವ ಮಾಡ್ಕೊಂಡ್ ಹೋದ್ಲ?
ಏನ್ ಹೇಳಾಕತ್ತೀಯ ಮಲ್ಲಿ?
ನೋಡುವ ನಾಗವ್ವ, ನೀನು ಮನ್ಯಾಗಿರಕಕ್ಕಿ, ನಾವು ಕಾಲೇಜ್ಗೆ ಹೋಗೋದ್ರಿಂದ ಎಲ್ಲಾ ಸುದ್ದಿ ತಿಳಿತಾವ್ ನನಗ. ಯಾರನ್ನೂ ಹಗುರ್ ತಿಳಿಬೇಡವಾ.
ನಿನ್ ಮಗಳು ಸಿಟಿ ಒಳಗ ಯಾವ ಹುಡುಗಿಯರ್ ಜೊತೆಗೆ ನಿಂತಿದ್ದಂತ್ರು ನೋಡಿಲ್ವಾ ನಾನು. ಯಾರ್ಯಾರ ಜೊತೆಗ್ ತಿರುಗ್ತಾಳ ಗೊತ್ತಿಲ್ಲ. ಸ್ವಲ್ಪ ನಿನ್ ಹಿಡ್ತದಾಗ ಇಟ್ಕೊಳದ್ ಕಲಿ. ನಾನೇನು ನಮ್ ನಾಗವಕ್ಕವ ಅಂತಂದ್ ಹೇಳಾತೇನಿ, ಹಿಂಗ ನಿನ್ಗೆ ಯಾರು ಉಪಕಾರ ಮಾಡಂಗಿಲ್ಲ. ನೋಡು ಏನ್ ಮಾಡ್ತಿ.
ನೀ ಬಂದು ಸೂಕ್ಷ್ಮ ಹೇಳಿದ್ದು ಭಾಳ ಚಲೋ ಆತ್ ನೋಡುವ ಮಲ್ಲಿ.
ಗೊತ್ತಿರೋರು ಅಂತಂದ್ ಹೇಳ್ದೆ ಅಷ್ಟ.
ನೀನು ಸ್ವಲ್ಪ ಹಂಗೇನ್ರ ಇದ್ರ ಹೇಳವ ನನ್ಗ. ಸಿಟ್ಯಾಗ ಕಾಲೇಜ್ನಾಗ ಸ್ವಲ್ಪ ನೋಡ್ಕೊಂತಿರು.
ಸ್ವಲ್ಪ ಯಾಕೆ ಬಿಡುವ, ಪೂರ್ತಿ ಅದ ಕೆಲಸ ನಂದು. ಬರ್ತೀನಿ ತಗೋರ್ವ.
ಅಯ್ಯ ಚಾ ಕುಡ್ದು ಒಂದ್ ಬಾರ ಮಲ್ಲಿ.
ಇಲ್ವಾ ನಾಗವ್ವ, ನಮ್ಮ ಮನಿಗ್ ಹೋಗಿ ಬ್ಯಾಗ್ ತಗೊಂಡು ಕಾಲೇಜ್ಗೆ ಹೋಗ್ಬೇಕು, ಬರ್ತೇನೆ ತಗೋ.
ಹೌದಾ, ಸರಿ ವಾ.
ಅಲ್ರಿ ಡಾಕ್ಟ್ರ, ಅವತ್ತಿಂದನೂ ನಿಮ್ಮ ಹಿಂದಿಂದ ಬಿದ್ದು ಬಿದ್ದು ಮಾತಾಡ್ಸಕತ್ತೀನಿ, ಆದರೂ ನನ್ನ ಮನ್ಸಿನ ಭಾವನೆ ನಿಮ್ಗೆ ಅರ್ಥನ ಆಗೋಲ್ದಲ್ರಿ.
ನನ್ನ ಹತ್ರ ಮನ್ಸಿನ ಭಾವನೆಗೆಲ್ಲ ಟೈಮ್ ಇಲ್ಲ, ಡೈರೆಕ್ಟ್.
ಯಾಕ್ರಿ ಅತ್ತಾಗ ತಿರುಗಿ ಏನೋ ಮಾತಾಡಕತ್ತೀರಲ್ಲ? ನನ್ನ ಹತ್ರ ಮಾತಾಡಕ್ಕೆ ಏನಾರ ನಾಚಿಕೆ ಆಕತ್ತೇನು?
ನಾಚಿಕೆ ನನಗೆ? ನಾ ನಾಚಿಕೆ ಪಟ್ಟಿದ್ರ ಊರಾಗ ಇಷ್ಟು ಜನ ಹುಡುಗಿಯರು ನಾನು ಮಾತಾಡ್ಸ್ತಿದ್ರನ? ಇಲ್ಲಾಂದ್ರೆ ದನಿನ ಮಕ್ಕಳ ಕೈ ಹಿಡಿಯೋ ಕೆಲಸ ನಾನು ಮಾಡ್ತಿದ್ನ?
ಏನಂದ್ರಿ?
ಹಾಂ, ಅಂದ್ರ ನಮ್ಮ ಕೆಲ್ಸನ ಹಂಗೈತ್ರಿ, ನಾಚಿಕೆ ಬಿಟ್ಟು ಮಾಡ್ಬೇಕ್ರಿ ನಮ್ಮ ಕೆಲಸನ.
ಅದು ಕರೇನ ಬಿಡ್ರಿ. ಮೂಕ್ ಪ್ರಾಣಿ ಜೊತೆ ಸಂಬಂಧ ಬೆಳೆಸ್ಬೇಕಂತಂದ್ರೆ ಮೂರು ಬಿಟ್ಟ ಮಾಡ್ಬೇಕು. ಅಂದ್ರೆ ದ್ವೇಷ, ಅಸೂಯೆ, ಸಿಟ್ಟು ರೀ.
ಹಾಂ ಹಾಂ,
ನೀವು ಗುಣದಾಗ ಅಷ್ಟೇ ಅಲ್ರಿ, ನೋಡಾಕು ಚಂದದಿರಿ.
ಹೌದು ಹೌದು ಹೌದ್ರಿ. ನಾ ಜರ್ಮನಿಗೆ ಓದಾಕ ಹೋದಾಗ ಮಿಸ್ ಜರ್ಮನಿ ಅವಾರ್ಡ್ ಕೊಟ್ಟಾರಿ ನನಗೆ.
ನೀವು ಬೇರೆ ದೇಶದಾಗೂ ಓದಿರಿ?
ಹ್ಞೂ ರೀ, ಮತ್ತೆ ಬಂಗಾರ ಸ್ಪೂನ್ಯಾಗ ಊಟ ಮಾಡ್ತೇವೆ ಅಂದಾಗ ತಿಳ್ಕೊಬೇಕ್ರಿ ನೀವು ನಮ್ಮ ಬಗ್ಗೆ.
ಆದರೂ ಏನಾರ ಆಗ್ಲಿ ರೀ, ನೀವು ನಂಗೆ ಸಿಕ್ಕಿದ್ದು ಭಾಳ ಪುಣ್ಯ ನೋಡ್ರಿ.
ಹ್ಞೂ, ಅಂತ ಪುಣ್ಯ ನನ್ನ ಹತ್ರ ಭಾಳ ಅದಾವ ಬಿಡ್ರಿ.
ಹ್ಮ್, ಅದು ಬಿಡ್ರಿ, ನಿಮಗೆ ನಮ್ಮ ಊರಾಗ ಯಾರನ್ನ ಕಂಡ್ರು ಭಯ ಆಗಂಗಿಲ್ಲನ್ರಿ?
ಭಯನಾ ನನಗೆ? ನನಗೆ ಯಾಕ್ರಿ ಭಯ? ನಾನು ಅವ್ರ ಮನೆ ಹೆಣ್ಮಕ್ಳನ್ನ ರೇಪ್ ಮಾಡಿ ಬಂದೇನೇನ್ರಿ?
ಹಂಗಲ್ರಿ, ನಿಮ್ಮ ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ಮಾಡ್ತೀರಲ್ರಿ.
ಹೇ, ಅದ್ರಾಗ ನಾವು ಎತ್ತಿದ ಕೈ ರೀ.
ಇನ್ಮ್ಯಾಲ ನೀವು ನಂಗೆ ರೀ ಅಂತ ಕರಿಬ್ಯಾಡ್ರಿ. ನನ್ನ ಹೆಸರು ಸಿಂಚನ, ಸಿಂಚು ಅಂತ ಕರೆದ್ರೆ ಸಾಕು.
ನೀವು ಅಷ್ಟೇ ರೀ, ನನಗೆ ಇನ್ಮೇಲಿಂದ ಡಾಕ್ಟ್ರ್ ಅಂತ ಕರಿಬಾರ್ದು.
ನೀವು ನನಗೆ ಡಾಕ್ಟ್ರ ರೀ.
ಆ ಕಂಪೌಂಡ್ರ್ ನನ್ನ ಮಗ ಹೇಳಿದ್ದ ನಿಜನಾ? ನನ್ನ ಮೈಯಾಗ ಎಲ್ಲಾರು ಮಚ್ಚ ಗಿಚ್ಚೈತ? ಹೋಗಿ ಚೆಕ್ ಮಾಡ್ಕೊಂತೀನಿ.
ಏಯ್ ನಿತ್ಗಾರ ಇಲ್ಲಿ.
ಎಲ್ಲರೂ ಈ ಎಪಿಸೋಡ್ ನೋಡಿದ್ರಲ್ಲ, ಹಂಗೆ ಹೋಗ್ಬೇಡ್ರಿ, ದಯವಿಟ್ಟು ಕಮೆಂಟ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಹಂಗೆ ತಪ್ಪದೆ ನಮ್ಮ ಈ Cinema Campus ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೇರೆಯವ್ರಿಗೆ ಪರಿಚಯ ಮಾಡಿಕೊಡ್ರಿ. Thank you.